ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಕುಬೇರನೊಬ್ಬನನ್ನು ಕಣಕ್ಕಿಳಿಸಲು ಮುಂದಾಗಿರುವ ಪಕ್ಷದ ನಾಯಕರ ವಿರುದ್ಧ ಅಸಮಾಧಾನ ಸ್ಫೋಟಗೊಂಡಿದ್ದು, KPCC ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಡಾ.ಎಚ್ ಎನ್ ರವೀಂದ್ರ ರಾಜೀನಾಮೆ ಸಲ್ಲಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ ಪಕ್ಷದ ಸ್ಥಳೀಯ ಮುಖಂಡರು ಮತ್ತು ಕಾರ್ಯಕರ್ತರ ಜೊತೆ ಚರ್ಚೆ ಮಾಡದೆ ಏಕಪಕ್ಷೀಯವಾಗಿ ಅಭ್ಯರ್ಥಿ ಆಯ್ಕೆ ಮಾಡಲು ಮುಂದಾಗಿರುವ ಪಕ್ಷದ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಅವರು ಪಕ್ಷದ ಹುದ್ದೆಗೆ ರಾಜೀನಾಮೆ ಘೋಷಿಸಿದ್ದಾರೆ.
ಅಧಿಕಾರ ಯಾಕೆ ಬೇಕಾಗಿತ್ತು ನನಗೆ ಅಂತಂದ್ರೆ, ನಾನು ಕನಸು ಕಟ್ಕೊಂಡು ಹೇಳಿದ್ದೆ, ನಾನು ಇಡೀ ನನ್ನ ಸಮಾಜಕ್ಕೆ ನೀವು ಕೊಡ್ತಿರೋ ಸಾಲ ಮನ್ನಾನೋ, ಬಡ್ಡಿ ಮನ್ನಾನೋ, ಮತ್ತೊಂದು ಗ್ಯಾರಂಟಿನೋ, 2,000 ರೂಪಾಯಿ ಅಲ್ಲ, ನೀವೆರಡು ವಿಷಯನ ನೀವು ಫ್ರೀ ಮಾಡ್ಬೇಕಾಗಿತ್ತು. ಒಂದು ಆರೋಗ್ಯ ಮತ್ತೆ ಶಿಕ್ಷಣ. ಉಳಿದದ್ದು ಯಾವುದನ್ನು ಫ್ರೀ ಮಾಡಬಾರ್ದು. ಆರೋಗ್ಯ ಮತ್ತೆ ಶಿಕ್ಷಣ ಅದೆರಡು ಫ್ರೀ ಮಾಡಿದ್ರೆ ಕುಣಿದಾಡ್ಕೊಂಡಿರ್ಬೋದು. ಒಂದು ಮನೆಯಲ್ಲಿ ಒಬ್ರು ಹುಷಾರ್ ತಪ್ಪಿದ್ರೆ, ಕನಿಷ್ಠ ಒಬ್ಬ ಹುಷಾರ್ ತಪ್ಪಿದ್ರೆ ಒಂದ್ ಮನೇಲಿ ಹಾಸ್ಪಿಟಲೈಸ್ ಆದ್ರೆ ಅವನು ತಿಂಗಳಿಗೆ, ಅವನು ವರ್ಷಕ್ಕೆ ಒಂದು ಕನಿಷ್ಠ 30,000ದಿಂದ 1 ಲಕ್ಷ ಖರ್ಚಾಗೋಗ್ಬಿಡುತ್ತೆ. 30,000ದಿಂದ 1 ಲಕ್ಷ ಖರ್ಚಾಯ್ತು ಅವನಿಗೆ ಅಂತಂದ್ರೆ ಅವ್ನು ಕನಿಷ್ಠ 2 ವರ್ಷ ಅವನ ಜಮೀನಲ್ಲಿ ಗೇಯ್ಬೇಕಾಗುತ್ತೆ. ಮಣಿಪಾಲ್ ಅಂತ ಹಾಸ್ಪಿಟಲ್ಗಳಿಗೆ ಸೇರಿಸ್ಬಿಟ್ರಂತೂ ಒಂದ್ 10 ಕುಂಟೆ ಜಮೀನ್ ಮಾರದೆ ಹೋದ್ರೆ ನೀವು ವಾಪಸ್ ಬರಕ್ ಸಾಧ್ಯನೇ ಇಲ್ಲ. ಪರಿಸ್ಥಿತಿ ಇಷ್ಟು ಕೆಟ್ಟದಾಗಿದ್ದಾಗ ಫ್ರೀ ಹೆಲ್ತ್ ಕೂಡ ಹೆಂಗ್ ಕೊಡೋದು ಅನ್ನೋದು ನಾನು ಮಾತಾಡಿದ್ದೆ ನಾನು ಸಿದ್ದರಾಮಯ್ಯ ಅವ್ರಿಗೆ. ಅದ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ನನ್ಗೆ 20 ನಿಮಿಷ ಟೈಮ್ ಕೊಡಿ. ಅವ್ರು ಹೇಳಿದ್ರು, ಕಮಿಂಗ್ ಬಜೆಟ್ ಅಷ್ಟರಲ್ಲಿ ಬಹಳ ಒಳ್ಳೆ ಸ್ಕೀಮ್ ಕಣಯ್ಯ ಇದು, ಬಹಳ ಚೆನ್ನಾಗಿ ಪ್ಲಾನ್ ಮಾಡಿದ್ಯಾ, ಬರುವ ಬಜೆಟ್ ಅಲ್ಲಿ ಅದನ್ನ ಅನೌನ್ಸ್ ಮಾಡೋಣ, ನೀನ್ ಅಷ್ಟ್ರಲ್ಲಿ ಬಂದು ನನಗೆ ಬ್ರೀಫ್ ಮಾಡು. ಹಿಂಗ್ ಹೇಳಿದ್ರಿ ಅಂತ ಹುಡಿಕೊಂಡು ಹೋಗಿ ಅವ್ರು ನೋಡಕ್ ಎಲ್ಲಿಗೆ ಹೋಗಿದೆ ಗೊತ್ತಾ? ನಾನು ಮೈಸೂರಲ್ಲೇ ವಾಸ ಇದ್ದೀನಿ, ಮೈಸೂರಲ್ಲಿ ನೋಡಕ್ ಸಿಗ್ಲಿಲ್ಲ. ಮಂಡ್ಯದ ಮೇಲೆ ಓಡಾಡ್ತಿರ್ತಾರೆ, ನಾನು ಮಂಡ್ಯದವನು ಇಲ್ಲಿ ಸಿಗ್ಲಿಲ್ಲ. ಬೆಂಗಳೂರು ವಾರದಲ್ಲಿ 2 ಸಾರಿ ಹೋಯ್ತಾ ಇರ್ತೀನಿ, ಆ ನೂಕು ನುಗ್ಲಲ್ಲ ಅಲ್ಲ ಅವ್ರನ್ನ ನೋಡಕ್ ಆಗ್ಲಿಲ್ಲ. ಇಲ್ಲಾರು ಸಿಗಬಹುದು ಎಲ್ಲಿ ಅಂದ್ರೆ ನಮಗೇನೋ ತಳ್ಳಾಡ್ಕೊಂಡು ಗನ್ಮ್ಯಾನ್ 100 ರೂಪಾಯಿ ಕೊಟ್ಕೊಂಡು ಹೋಗಿತ್ತು, ನನ್ಗೆ ಆ ದರ್ದು ಇಲ್ಲ, ನನ್ಗೆ ಅದು ಆಗೋದು ಇಲ್ಲ ಅಂತ ಹೇಳಿ ಕಡೆಗೆ ಅವರು ನೋಡಕ್ ಡೆಲ್ಲಿಗೆ ಹೋದೆ. ಡೆಲ್ಲಿಗೆ ಹೋದ್ ದಿನ ನೋಡ್ಕೊಂಡು ಕರ್ನಾಟಕ ಭವನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಕ್ಕೆ ಕರ್ನಾಟಕದಿಂದ 3 ಕಡೆ ನನಗೆ ಸಿಗೋ ಅವಕಾಶ ಇದ್ರು, ಅಲ್ಲೆಲ್ಲೂ ಸಿಗದೆ ಡೆಲ್ಲಿ ಕರ್ನಾಟಕ ಭವನದಲ್ಲಿ ಭೇಟಿ ಮಾಡ್ಬಿಟ್ಟು ಇಲ್ಲಿ ಲೆಟರ್ ಕೊಟ್ಟೆ. ಅಲ್ಲೂ 300 ಜನ, ಅವ್ರನ್ನೂ ನಾನು ಯಾವತ್ತೂ ನೋಡಿಲ್ದೇ ಇರೋರು. ಅಧಿಕಾರ ಇದ್ದಾಗ ಬಡ್ಡಿ ಮಕ್ಕಳು ಅದೆಲ್ಲಿರ್ತಾರೋ, ಅದ್ ಹೆಂಗ್ ಬರ್ತಾರೋ, ನಾವ್ ಯಾರು ಪತ್ತೆನೇ ಇರುವುದಿಲ್ಲ. ಹೊಸ ಹೊಸ ಮುಖಗಳು ತುಂಬ್ಕೊಬಿಟ್ಟಿರ್ತವೆ, ಹೊಸ ಹೊಸ ಜನ ತುಂಬ್ಕೊಂಡಿರ್ತಾರೆ. ಆಮೇಲೆ ಅವ್ರು ನೋಡಿದ್ರೆ ಅವ್ರನ್ನ ಬಿಟ್ಟು ಬರೋದೂ ಇಲ್ಲ. ಇಲ್ಲಿ ನಮ್ ಗೋವಿಂದ ಮಣ್ಣು ಒತ್ತಿದ್ದೇ ಒತ್ತಿದ್ದು, ಮಾಡಿದ್ದೇ ಮಾಡಿದ್ದು. ಏನ್ ಓಸಿ ಜನ ಇದಾರೆ ಇಲ್ಲಿ ಮಣ್ಣು ಹೊತ್ತಿರೋರು, ಒತ್ತರು. ಆದ್ರೆ ವ್ಯವಹಾರ ಮಾಡಕ್ಕೆ ಅಂತಾನೆ ಬೇರೆ ಸೆಟ್ ಆಫ್ ಪೀಪಲ್ ಇರ್ತಾರೆ. ಅವ್ರ ಎದುರುಗಡೆ ನೀವ್ ಯಾರು ಏನೂ ಅಲ್ಲ. ನೀವೇನಿದ್ರು ನಾನೀಗ ಹೇಳ್ತೀನಿ ಮಗ, ಎಲೆಕ್ಷನ್ ಬರ್ತದೆ, ಏ ನೋಡೋ ಹೋಗಲ್ ನೋಡ್ಬಿಡೋ ಅಂತ ಅವ್ನು ಹೇಳ್ತಾನೆ. ಅವ್ನು ನೋಡ್ಬಿಡು ಅಂತ ಯಾರ್ಗೆ ಹೇಳ್ತಾನೆ, ಅವನು ಒಂದಿನ ಜನ ಮಾತಾಡ್ತಿರಲ್ಲ. ಆ ಬಡ್ಡಿ ಮಗ ಕೊಡೋ ದುಡ್ಡ ಈಸ್ಕೊಳಕ್ಕೆ ನೀವು ಕ್ಯೂ ನಿಂತ್ಕೊಂಡು ಈಸ್ಕೋಬೇಕು.
ಒಬ್ಬೊಬ್ರು ನನ್ನ ಜಿಲ್ಲೆ ಜನ ಒಬ್ಬೊಬ್ರು ಕೂಡ ಬಹಳ ಗಂಭೀರವಾದ ವಿಷಯ ಇದು. ಎಂತ ಬಡವನು ವರ್ಷಕ್ಕೊಂದ್ಸಾರಿ ಪರ ಮಾಡ್ತಾನೆ ಅಣ್ಣ, ವರ್ಷಕ್ಕೊಂದ್ಸಾರಿ ಒಬ್ಬ ಒಂದ್ ಕುರಿ ಕಡ್ದಾರು ಪರ ಮಾಡ್ತಾನೆ, ಒಂದ್ 20-25 ಸಾವಿರ ಖರ್ಚು ಮಾಡ್ತಾನೆ ಎಂತ ಬಡವನಿಗೆ. ಈ 25,000 ಖರ್ಚು ಮಾಡ್ಬಿಟ್ಟು ಪರ ಮಾಡಿ ಜನ ಕರೆದು ಊಟಕ್ಕಿಕ್ಕೋ ಮನಸ್ಥಿತಿ ಇರೋ ನನ್ನ ಜಿಲ್ಲೆ ಜನ, ಇವ್ನು ಯಾವನೋ 100 ಕೋಟಿ ತತ್ತವನೇ, ಅದಕ್ಕೆ ಅವನು ನಿಲ್ಲಿಸ್ತಿದೀವಿ, ದುಡ್ಡಿಲ್ಲದೆ ಎಲೆಕ್ಷನ್ ಗೆಲ್ಲಕ್ಕಾಗಲ್ಲ ಅಂತಾರೆ ಅಂತಂದ್ರೆ ಅದ್ರ ಅರ್ಥ ಏನ್ ಇವ್ರು ಮಾಡ್ತಿರೋದು? ಅನ್ನಕ್ಕಿಕ್ಕೋ ಜನವ ದುಡ್ಡಲ್ಲಿ ಅಳಿತಾವ್ರೆ ಅಂತ ಆಯ್ತು. ಅನ್ನಕ್ಕಿಕ್ಕೋ ಜನವ ದುಡ್ಡಲ್ಲಿ ಅಂದ್ರೆ ಅದ್ರ ಅರ್ಥ ಏನು? ಈ ನನ್ನ ಮಕ್ಳಿಗೆ ಕಾಸು ಕೊಡದೆ ಅವ್ರು ಓಟ್ ಹಾಕಿಕ್ಕಿಲ್ಲ. ಯಾರು ಬೈತಿದಾರ ಅವರು? ದುಡ್ಡು ತಂದಾನೆ ರೋಡಲ್ಲಿ ಹಚ್ಕೊ ಹೋಗ್ಬಿಟ್ಟಾನ, ಯಾರು ಎತ್ಕೊ ಹೋಗಿ ಅಂತ ಏನಿಲ್ವಲ್ಲ, ನಿಮಗ್ ಕೊಡಕ್ಕೆ ದುಡ್ಡು ಬೇಕು ಅಂತ ಅವ್ರು ಹೇಳ್ತಿರೋದು. ಅದ್ರ ಅರ್ಥ ಇಂಡೈರೆಕ್ಟ್ ಆಗಿ ಏನ್ ಹೇಳಿದ್ರು? ನೀವು ದುಡ್ಡಿಲ್ಲದೆ ಹೋದ್ರೆ ಓಟ್ ಹಾಕೋದಿಲ್ಲ ಅಂತ ಹೋಗಿದ್ರು. ನಿಜನಾ ಅದು? ದುಡ್ಡಿಗೆ ಓಟ್ ಹಾಕ್ತಾರೆ ಅನ್ನೋದಾದ್ರೆ ಕಳೆದ ಸಾರಿ ಚುನಾವಣೆಯಲ್ಲಿ ಸುಮಲತಾ ಗೆಲ್ಲಕ್ ಸಾಧ್ಯ ಆಯ್ತಾ? ನಿಖಿಲ್ ಕುಮಾರಸ್ವಾಮಿ ಸೋಲಕ್ ಸಾಧ್ಯ ಆಯ್ತಾ? ಅದನ್ನೇ ನಾನು ಹೇಳ್ತಿರೋದು. ಇತಿಹಾಸದಿಂದ ನೀವು ಪಾಠ ಕಲಿದೆ ಹೋದ್ರೆ ನೂರಲ್ಲ, ಅಯ್ಯೋ ಇಷ್ಟೊತ್ತು ಅಂಬಾನಿ ಪ್ರೈಮ್ ಮಿನಿಸ್ಟರ್ ಆಗಿ ಯಾವ್ದೋ ಕಾಲ ಆಗಿರೋದು. ಯಶ್ ಅವನ್ ಯಾರು ನಮ್ಮ ಏನು UB city Vijay Mallya. ಈ ವಿಜಯ್ ಮಲ್ಯನಿಗಿರೋ ಶೋಕಿಗೆ ಅವನಿಗೆ ಒಂದು 25 ವರ್ಷಕ್ಕೆ ಮುಂಚೆನೆ ಪ್ರೈಮ್ ಮಿನಿಸ್ಟರ್ ಆಗ್ಬಿಡೋದು. ಬರೀ ದುಡ್ಡಲ್ಲೇ ಎಲ್ಲ ಆಗತ್ತೆ ಅನ್ನೋದಾಗಿದೆ. ಬರೀ ದುಡ್ಡಲ್ಲ, ನಿನಗೆ ಜನಬಳಕೆ ಬೇಕು, ಜನಗಳ ಬಗ್ಗೆ ಪ್ರೀತಿ ಇರಬೇಕು, ಕಾಳಜಿ ಇರಬೇಕು, ವಿಶ್ವಾಸ ಇರಬೇಕು, ಕಷ್ಟ ಸುಖಕ್ಕಾಗಿರ್ಬೇಕು. ಅಲ್ಲೊಂದ್ ಇಲ್ಲೊಂದು ಅಳುಕ್ ಪುಳುಕ್ ತೋರಿಸ್ಬೋದು. ಸಿದ್ದರಾಮಯ್ಯನವರು ಮೈಸೂರಲ್ಲಿ ಮಾತ್ರ ಇಲ್ಲಿ ಯಾವ ಕ್ಲಬ್ಬು ನಡೆಯಂಗಿಲ್ಲ, ಬ್ಯಾನ್ ಮಾಡಿಸ್ತಾರೆ. ಮಂಡ್ಯ ಜಿಲ್ಲೆಯಲ್ಲಿ ಅದೇ ತಾಕತ್ ಯಾಕಪ್ಪ ನಿನ್ಗಿಲ್ಲ ಕ್ಲಬ್ ಬ್ಯಾನ್ ಮಾಡ್ಬೇಕು ಅನ್ನೋದು? ಓಸಿ ಜನ ಇಸ್ಪಿಟ್ ಆಡ್ತಿದಾರ, ಓಸಿ ಜನ ಗ್ಯಾಮ್ಲಿಂಗ್ ಮಾಡ್ತಿದಾರ? ಯಾವ ಗುಡ್ಡು ತಕ್ಕೋಗು, ಯಾವ ಗದ್ದೆ ತಕ್ಕೋಗು, ಯಾವ ಜಮೀನ್ ತಕ್ಕೋಗು. ನೀನ್ ಹೊಸಿ ದಿನ ಇಲ್ಲೆಲ್ಲಾರು ಒಂದ್ ದೊಡ್ಡದೊಂದು ಕೆರೆ ಮಾಡಿಸ್ಬಿಟ್ಟು ಒಳಗೊಂದು ಬೋಟ್ ನಿಲ್ಲಿಸ್ಬಿಟ್ಟು ಅದ್ರೊಳಗೆ ಕ್ಯಾಸಿನೋ ಅಂತ ಶುರು ಮಾಡ್ಬೇಕು. ಗೋವಾದಲ್ಲಿ ಆಡ್ದಂಗೆ ಇಲ್ಲೇ ಆಡಿ ಬನ್ನಿ ಅಂತ. ಅದೊಂದು ಬಾಕಿ ಉಳ್ಕೊಳ್ಳೋದು. ಇದಾಗುದಿಲ್ವಾ? ಎಲ್ಲ ಹೇಳ್ತಾ ಹೋದ್ರೆ ಸಾವಿರ ಇದಾವೆ. ಇಂಥ ಹತ್ತಾರು ನೋವುಗಳ ಕಾರಣಕ್ಕೋಸ್ಕರ ನಮಗೆ ಇದು ಒಗ್ಗದೆ ಇರೋದ್ರಿಂದ, ಆದ್ರೆ ಸಾರ್ವಜನಿಕ ಜೀವನವನ್ನ ಯಾವುದೇ ಕಾರಣಕ್ಕೂ ನಾನು ಬಿಡುವುದಿಲ್ಲ, ಅದು ನಿಮ್ ಗಮನದಲ್ಲಿರ್ಲಿ. ಯಾವುದೇ ಪಕ್ಷಕ್ಕೆ ನಾನೀಗ ಸೇರ್ಪಡೆ ಆಗುದಿಲ್ಲ, ಅದು ನಿಮ್ ಗಮನದಲ್ಲಿರ್ಲಿ. ನನ್ನ ಪಕ್ಷ ಕಾಂಗ್ರೆಸ್ ಪಕ್ಷ, ನಾನು ಹುದ್ದೆಗಷ್ಟೇ ರಾಜೀನಾಮೆ ಕೊಟ್ಟಿದ್ದೀನಿ. ಬಹಳ ಸ್ಪೆಸಿಫಿಕ್ ಆಗಿ ಟೇಕ್ ಹೋಮ್ ಮೆಸೇಜ್ ತರ ಹೇಳ್ತೀನಿ. ನನ್ನ ಪಕ್ಷ ಕಾಂಗ್ರೆಸ್ ಪಕ್ಷ, ನನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದೀನಿ. ಈ ಕಾಂಗ್ರೆಸ್ ಪಕ್ಷದ ಉಳಿವಿಗಾಗಿ, ಅಂದ್ರೆ ಈಗ ನನ್ನ ಶರೀರ ನನ್ನ ಕಾಂಗ್ರೆಸ್ ಪಕ್ಷ, ನನ್ನ ಶರೀರ ಅನ್ನೋದಾದ್ರೆ ನನ್ನ ಶರೀರದ ಹೆಬ್ಬೆರಳಿಗೆ ಗ್ಯಾಂಗ್ರೀನ್ ಆಗ್ಬಿಡದೆ, ಡಯಾಬಿಟಿಸ್ ಆಗದೆ ನನ್ನ ಶರೀರಕ್ಕೆ.
ಈ ಡಯಾಬಿಟಿಸ್ ಆಗಿರೋ ಕಾರಣದಿಂದ ಬೆರಳನ್ನ ತೆಗಿಲೇಬೇಕಾಗಿದೆ. ಬೆರಳು ತೆಗಿಲಿಲ್ಲ ಅನ್ನೋದಾದ್ರೆ ಸೆಪ್ಟಿಸಿಮಿಯಾ ಆಗಿ ಇಡೀ ರಕ್ತ ವಿಷಯುಕ್ತ ಆಗಿ ನನ್ನ ಶರೀರ ಸತ್ತೋಗೋ ಅವಕಾಶಗಳಿದೆ. ನನ್ನ ಶರೀರ ಅಂದ್ರೆ ನನ್ನ ಕಾಂಗ್ರೆಸ್. ಈ ಗ್ಯಾಂಗ್ರೀನ್ ಇವತ್ತು ಕಟ್ ಮಾಡಿ ತೆಗಿದೆ ಹೋದ್ರೆ ಈ ಶರೀರಕ್ಕೆ ಉಳಗಾಲ ಇಲ್ಲ. ಈ ಗ್ಯಾಂಗ್ರೀನ್ ಕತ್ತರಿಸ್ಲೇಬೇಕಾದಂತ ಪರಿಸ್ಥಿತಿ ಈಗಿದೆ. ಆಪರೇಷನ್ ಡೇಟ್ ಯಾವತ್ತು? ಬರೋ ಲೋಕಸಭಾ ಎಲೆಕ್ಷನ್ ದಿವಸ ಅವತ್ತೇ ಆಪರೇಷನ್ ಡೇಟ್. ಅವತ್ತು ಈ ಹೆಬ್ಬೆರಳನ್ನ ತೆಗಿಲೇಬೇಕಿದೆ. ತೆಗೆದ್ರಷ್ಟೇ ನನ್ನ ಶರೀರ ಉಳ್ಕೊಳ್ಳುತ್ತೆ, ನನ್ನ ಪಕ್ಷ ಉಳ್ಕೊಳ್ಳುತ್ತೆ. ತೆಗಿಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆಗೆ ನಿಮಗೆ ತಾಲೂಕ್ ಪಂಚಾಯತಿಗೂ ಬೆಂಗಳೂರಿನ ಕರ್ಕ ಬರ್ತಾರೆ, ಜಿಲ್ಲಾ ಪಂಚಾಯತಿಗೂ ಬೆಂಗಳೂರಿನ ಕರ್ಕ ಬರ್ತಾರೆ. ಗೈರಿ ಬಡ್ಡಿ ಹಾಕ್ಲಾ ನಿಮ್ಗೊಂದು 20,000 ಕೊಡ್ತೀನಿ ಲೀಡರ್ಗಳಿಗೆ, ಮನೆಗೊಂದು 5,000 ಕೊಡ್ತೀನಿ, ಹೋಗಿ ತೆಗಿ ಸಾಯಿ. ಇದೇ ವರ್ಡ್ ಯೂಸ್ ಮಾಡ್ತಾರೆ, ಗೈರಿ ಬಡ್ಡಿ ಹಾಕ್ಲಾ ಅಂತಾರೆ. ಗೈರಿ ಬಡ್ಡಿ ಹಾಕ್ಲಾ, ಏಯ್ ನಿನ್ಗೆ ಅಂತ ಅಧಿಕಾರ ಕೊಟ್ರೆ ನಡಿಲ್ಲ ಅಂತಾರೆ. ಯಾಕೆ? ಅವನಿಗೂ ಗೊತ್ತು, ಬತ್ತಿದಂಗೆ ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅಂತೀರಿ ಅಂತ ಗೊತ್ತು. ಈ ಅಣ್ಣಂಗೆ ಜೈ ಕೆಲಸ ಬಿಡದೆ ಹೋದ್ರೆ ನಿನ್ನ ಕಾಲು ಬೆರಳಲ್ಲಿರುವಂತಹದ್ದು ಆಂಕಲ್ ಜಾಯಿಂಟ್ ಬರುತ್ತೆ, ಅಲ್ಲಿಂದ ನೀ ಜಾಯಿಂಟ್ಗೆ ಎಲ್ಲಿಗೆ ಮಂಡಿಗೆ ಬರ್ತದೆ, ತೊಡೆವರೆಗೂ ಬಂದ್ರೆ ಅಣ್ಣ ನಿರ್ನಾಮ. ಆಮೇಲೆ ಯಾವ ಪಕ್ಷ ಅಂತ ಹೇಳ್ಕೊಂಡಿರಿ? ನನ್ನ ಪಕ್ಷದ ಹೆಸರು ಹೇಳ್ಬೇಕು ಅನ್ನೋದಾದ್ರೆ ಈ ಗ್ಯಾಂಗ್ರೀನ್ ತೆಗಿಬೇಕು. ಸೊ ಇದಕ್ಕೆ ಬೇಕಾದ ಪೂರ್ವಭಾವಿ ಸಿದ್ಧತೆಗೆ ಅಂತ ಹೇಳಿ ನಾನು ಒಂಚೂರು ಅನಾಸ್ಥೆಟಿಸ್ಟ್ ಎಲ್ಲಿದ್ದರು ಅಂತ ಹುಡುಕ್ತಾ ಇದ್ದೀನಿ. ಯಾಕೆ ಅನಾಸ್ಥಿಷಿಯಾ ಕೊಡ್ಬೇಕಲ್ಲ ಕಾಲ್ ಬೆರಳು ತೆಗಿಯಕ್ಕೆ. ಸೊ ಒಬ್ರು ಅನಾಸ್ಥೆಟಿಸ್ಟ್ ಒಬ್ರು ಹುಡುಕ್ತಾ ಇದ್ದೀನಿ. ಆಪರೇಷನ್ ಮಾಡಕ್ಕೊಂದು ಜಾಗ ಬೇಕಲ್ಲ, ಓಟಿ ಬೇಕಲ್ಲ. ಯಾರು ನನ್ನ ಹತ್ರ ಸ್ವಂತ ಹಾಸ್ಪಿಟ್ಲ್ ಇಲ್ಲ. ಈಗ ಯಾರು ಹಾಸ್ಪಿಟ್ಲಲ್ಲಿ ಓಟಿ ಮಾಡೋದು ಅಂತ ಹುಡುಕ್ತಾ ಇದ್ದೀನಿ. ಹಾಸ್ಪಿಟ್ಲ್ ಯಾರದ್ದು ಬೇಕು ಅಂತ ಒಬ್ರು ಅನಾಸ್ಥೆಟಿಸ್ಟ್ ಹುಡುಕ್ತೀನಿ. ನಾನಂತೂ ಡ್ಯೂಟಿ ಡಾಕ್ಟ್ರು, ಒಬ್ಬ ಒಳ್ಳೆ ಸರ್ಜನ್ ಹುಡುಕ್ತೀನಿ. ಆದ್ರೆ ನನ್ನ ಪಕ್ಷನ ನಾನು ಉಳಿಸ್ಕೊಳ್ಳೇಬೇಕಿದೆ, ಅಂದ್ರೆ ನನ್ನ ಶರೀರನ ಉಳಿಸ್ಕೊಳ್ಳೇಬೇಕಿದೆ, ನನ್ನ ಪಕ್ಷಕ್ಕೆ ತಗಲಿರುವಂತಹ ಗ್ಯಾಂಗ್ರೀನ್ ತೆಗಿಲೇಬೇಕಿದೆ.
ಯಾರು ಸರ್ ಗ್ಯಾಂಗ್ರೀನು? ನೇರವಾಗಿ ಹೇಳಿ, ನೇರವಾಗಿ ಹೇಳಿ ಸರ್.